ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ಸ್ಮಾಲ್ ಇನ್ಫಾರ್ಮೇಷನ್ ವಿಡಿಯೋನ ಮಾಡೋಣ ಅಂತ ಅಂದ್ಬಿಟ್ಟು ನನಗೆ ಬಂದಿರೋಂಥ ಕ್ವಶನ್ಸು ಕೂಡ ಇತ್ತು ಇದರಲ್ಲಿ. ಸೊ 3 ಮಂತ್ಸ್ವರೆಗೂ ಪ್ರೆಗ್ನೆನ್ಸಿಯಲ್ಲಿ ಹೇಗಿರಬೇಕು, ಹಾಗೆ ಹೇಗೆ ಕೇರ್ ಮಾಡಬೇಕು ಅಂತ ನನಗೆ ತುಂಬ ಜನ ಕಮೆಂಟ್ ಮಾಡಿರೋದೇನೆಂದರೆ, ತುಂಬ ಅಬಾರ್ಷನ್ಸ್ ಆಗ್ತದೆ ನಮಗೆ 3 ಮಂತ್ಸ್ಗೆ, ಎಲ್ಲ 4 ಮಂತ್ಸಲ್ಲಿ, 2 ಮಂತ್ಸಲ್ಲಿ ತುಂಬ ಅಬಾರ್ಷನ್ಸ್ ಆಗ್ತದೆ, ಏನು ಮಾಡೋದು, 2 ಟೈಮ್ಸ್ ಆಗಿದೆ, ಈ ಥರ 3 ಟೈಮ್ಸ್ ಆಗಿದೆ ಅನ್ನೋದೆಲ್ಲ ತುಂಬ <coughs> ಒಂದು ಕಮೆಂಟ್ಸ್ ಬರ್ತಾ ಇದೆ. ಸೊ ನಾನು ಅದಕ್ಕೆ ಏನು ಪ್ರಿಕಾಷನ್ಸ್ನ ತೊಗೊಬೋದು 3 ಮಂತ್ಸ್ ತನಕ ಪ್ರೆಗ್ನೆನ್ಸಿಯಲ್ಲಿ ಅಂತ ಅಂದ್ಬಿಟ್ಟು, ಒಂದು ಪ್ರೆಗ್ನೆಂಟ್ ವುಮೆನ್ ಹೇಗಿರಬೇಕು ಅನ್ನೋದನ್ನ ನಾನು ಏನು ಫಾಲೋ ಮಾಡಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ, ಏನೆಲ್ಲ ಟಿಪ್ಸ್ಗಳನ್ನು ನಾನು ಫಾಲೋ ಮಾಡಿದೆ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಒಂದು ಫಸ್ಟ್ ಟ್ರೈಮಿಸ್ಟರ್ ಅಂತ ಏನು ಹೇಳ್ತೀವಿ, ಫಸ್ಟ್ ಟ್ರೈಮಿಸ್ಟರ್ ಅಂತ ಅಂದರೆ first, second, third, first trimester. ಹಾಗೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಹೇಗೆ ನಾವು ಸೇಫಾಗಿರ್ತೀವಿ ಅಷ್ಟು ಸೇಫಾಗಿ ನಮ್ಮ ಮಗು ಕೂಡ ಸೇಫಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಕೇರ್ಫುಲ್ ಆಗಿರಬೇಕು 3 ಮಂತ್ಸ್ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಇದು ಎಲ್ಲ ಮನೆಗಳಲ್ಲೂ ಡಾಕ್ಟರೇ ಹೇಳೋದಂತಲ್ಲ, ಎಲ್ಲರೂ ಕೂಡ ಹೇಳುವಂಥದ್ದು. ಸೊ ಎಲ್ಲ ಪ್ರೆಗ್ನೆನ್ಸ್ಗೆ ಇದು ಗೊತ್ತಿರಬೇಕು, ಆಯಿತಾ? ಮೇಯ್ನ್ ಟಿಪ್ ಫಸ್ಟ್ ಅಂತಂದರೆ, ನಾನು ಒಂದು ಮಗುಗೆ ಜನ್ಮ ಕೊಡ್ತಾ ಇದ್ದೀನಿ, ನಾನು ಒಬ್ಬಳಲ್ಲ, ನನ್ನಲ್ಲಿ ಇನ್ನೊಂದು ಮಗುಗೆ ನಾನು ಜನ್ಮ ಕೊಡ್ತಾ ಇದ್ದೀನಿ ಅನ್ನೋ ಒಂದು ಮೈಂಡ್ಸೆಟ್ ನಮ್ಮ ಮೈಂಡಲ್ಲಿದ್ದರೆ ಸಾಕು. ನಾವು ಹೆಂಗೆ ಬಿಹೇವ್ ಮಾಡಬೇಕು, ನಾವು ಹೆಂಗೆ ನಡ್ಕೋಬೇಕು ಅನ್ನೋದು ನಮ್ಮ ತಾನಾಗಿ ತಾನೇ ಬಂದ್ಬಿಡುತ್ತೆ, ಓಕೆನಾ? ಸೊ ಫಸ್ಟಾಗಿ ಹೇಳಬೇಕು ಅಂತಂದರೆ 3 ಮಂತ್ಸ್ ತುಂಬ ರೆಸ್ಟ್ ಮಾಡಬೇಕು ಅಂತಲೇ ನಾನು ಹೇಳ್ತೀನಿ. ಆದಷ್ಟು ರೆಸ್ಟ್ ಮಾಡಿ. ರೆಸ್ಟ್ ಅಂತಂದರೆ ಯಾವಾಗೂ ಮಲ್ಕೊಂಡೇ ಇರೋದಂತ ಅಲ್ಲ. ಸೊ ಫಿಸಿಕಲಿ, ಮೆಂಟಲಿ ಎರಡೂ ಕೂಡ ನೀವು ಆರಾಮಾಗಿರ್ಬೇಕಾಗುತ್ತೆ. ಆರಾಮಾಗಿ ಮಲ್ಕೊಂಡೇ ಇದ್ದು ತಲೆಗೆ ಬೇಡದೇ ಇರೋವಂಥ ಯೋಚನೆಗಳನ್ನೆಲ್ಲ ಹಾಕ್ಕೊಂಡು ಯೋಚನೆ ಮಾಡ್ತಾ ಇದ್ರು ಕೂಡ ಅದು ಕೂಡ ನಮ್ಮ ಬಾಡಿ ಮೇಲೆ ತುಂಬ ಸ್ಟ್ರೆಸ್ನ ಕ್ರಿಯೇಟ್ ಮಾಡುತ್ತೆ. ಸೊ ಆವಾಗ ಅದೇನಾಗುತ್ತೆ, ಒಳಗಡೆ ಇರೋ ಮಗು ಕೂಡ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನೆಲ್ಲ ಆದಷ್ಟು ಬಿಟ್ಬಿಡಿ. ತಲೆ ಕೆಡಿಸ್ಕೊಂಡಷ್ಟು ತಲೆ ಕೆಡ್ತಾ ಇರತ್ತೆ. ಏನೇ ಯೋಚನೆಗಳಷ್ಟೇ, ತಲೆ ಕೆಡಿಸ್ಕೊಂಡಷ್ಟು ಕೆಡೋದು ಜಾಸ್ತಿ. ಸೊ ನಾವು ನೋಡೋ ರೀತಿ ಹೇಗಿರುತ್ತೆ ಹಾಗಿರುತ್ತೆ ಪ್ರತಿಯೊಂದು ಕೂಡ. ಸೊ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ನೀವು ನಿಮ್ಮ ಮಗು ಅಷ್ಟನ್ನೇ ನೀವು ಫೋಕಸ್ ಮಾಡ್ತಾ ಇರಿ, ಎಲ್ಲವೂ ಕೂಡ ಆರಾಮಾಗುತ್ತೆ. ಸೊ ಆದಷ್ಟು ತುಂಬ ಹೆವಿ ಕೆಲಸಗಳನ್ನು ಮಾಡಬೇಡಿ. ಮಾಡಿದ್ರೂ ಕೂಡ ತುಂಬ ಟೈಮ್ ತೊಗೊಂಡು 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 ಮಾಡಿ, ಒಂದೇ ಸತಿ ಮಾಡೋಕ್ಕೆಲ್ಲ ಹೋಗಬೇಡಿ. ಹಾಗೆ ಆದಷ್ಟು ಏನು ಹೇಳ್ತೀವಿ, ವೆಯ್ಟ್ನ ಲಿಫ್ಟ್ ಮಾಡಬೇಡಿ. ಮೈನ್ ಹೇಳ್ತಾರೆ ಪ್ರತಿ ಡಾಕ್ಟರ್ಸ್ ಹೇಳೋದು ಅಷ್ಟೇ. ಫಸ್ಟ್ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ಡಾಕ್ಟರ್ ಹತ್ರ ಹೋಗಿದ ತಕ್ಷಣ ಡಾಕ್ಟರ್ ಹೇಳೋದು ಅಷ್ಟೇ, ವೆಯ್ಟ್ ಲಿಫ್ಟ್ ಮಾಡಬೇಡಿ ಯಾವುದೇ ಕಾರಣಕ್ಕೂ ಅಂತ. ಇನ್ನು ಕೆಲವೊಬ್ಬರು ಏನಾಗಿರತ್ತೆ ಅಂತಂದರೆ ಪೀರಿಯಡ್ ಡೇಟ್ನೇ ಅವ್ರಿಗೆ ನೆನಪಿರಲ್ಲ, ಲಾಸ್ಟ್ ಯಾವತ್ತು ಪೀರಿಯಡ್ ಡೇಟ್ ಆಗಿದ್ದೀವಿ ಅನ್ನೋದೇ ಅವ್ರಿಗೆ ನೆನಪಿರಲ್ಲ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ನೀವು ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಲಾಸ್ಟ್ ಪೀರಿಯಡ್ ಡೇಟ್ ಯಾವುದಿದೆ ಅನ್ನೋದನ್ನ ಟಿಕ್ ಮಾಡಿ ಇಟ್ಕೊಳ್ಳಿ. ಇದು ಮೇಯ್ನ್, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಒಂದು ಸ್ಕ್ಯಾನಿಂಗ್ ಹೋದರೂ ಕೂಡ, ಒಂದು ಡಾಕ್ಟರ್ ಚೆಕಪ್ ಹೋದರೂ ಕೂಡ, ಏನೇ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ತೀರಿ ಅಂದರೂ ಕೂಡ ಫಸ್ಟ್ ಕೇಳೋ ಅಂಥದ್ದು ನಿಮ್ಮ ಲಾಸ್ಟ್ ಪೀರಿಯಡ್ ಡೇಟ್. ಸೊ ಅದಕ್ಕೋಸ್ಕರ ಲಾಸ್ಟ್ ಪೀರಿಯಡ್ ಡೇಟ್ನ ಟಿಕ್ ಮಾಡಿ ಇಟ್ಕೊಳ್ಳಿ. ಸೊ ಇದು ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಪ್ರೆಗ್ನೆನ್ಸಿ ಯಾವಾಗ ನಮಗೆ ಮಿಸ್ ಆಗಿದೆ ಅಥವಾ ಏನು ನೆಕ್ಸ್ಟ್ ಪ್ರಿಕಾಷನ್ಸ್ನ ಡಾಕ್ಟರ್ ಕೊಡೋಕ್ಕೂ ಕೂಡ. ಸೊ ಇದೊಂದು ಹೆಲ್ಪ್ ಆಗುತ್ತೆ, ಲಾಸ್ಟ್ ಪೀರಿಯಡ್ ಡೇಟ್ನ ಟಿಕ್ ಮಾಡಿ ಇಟ್ಕೊಳ್ಳೋದು.
ಒಬ್ಬೊಬ್ರಿಗೆ ರೆಗ್ಯುಲರ್ ಪೀರಿಯಡ್ಸ್ ಇರುವಾಗ ಗೊತ್ತಾಗ್ಬಿಡುತ್ತೆ, ಇರ್ರೆಗ್ಯುಲರ್ ಇರೋವಾಗ ನಾನು ಲಾಸ್ಟ್ ಟೈಮ್ ಯಾವಾಗ ಆಗಿದ್ದೆ ಅನ್ನೋದೇ ಮರ್ತು ಬಿಟ್ಟಿರ್ತಾರೆ ತುಂಬ. ಸೊ ಅದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ, ಇದನ್ನು ಟಿಕ್ ಮಾಡಿ ಇಟ್ಕೊಳ್ಳಿ. ಕನ್ಫರ್ಮ್ ಆಯಿತು ಅಂದಿದ ತಕ್ಷಣ ಡಾಕ್ಟರ್ ಹತ್ರ ಹೋಗಿ ಫಸ್ಟು. ಸೊ ಕನ್ಫರ್ಮ್ ಆಯಿತು ಅಂದ ತಕ್ಷಣ ಡಾಕ್ಟರ್ ಹತ್ರ ಹೋದರೆ ಫಸ್ಟ್ ಡಾಕ್ಟರು ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸನ್ನು ಕೊಡ್ತಾರೆ. ಈ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಕೊಡೋದ್ರಿಂದ ಯಾವುದೇ ರೀತಿ ಅಬಾರ್ಷನ್ಸ್ ಆಗದೇ ಇರಲಿ ಅಂತಂದ್ಬಿಟ್ಟು ಡಾಕ್ಟರ್ಸು ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸನ್ನು ಕೊಡ್ತಾರೆ. ಬರೀ ಅಬಾರ್ಷನ್ಸ್ಗೆ ಅಂತ ಅಲ್ಲ, ತುಂಬ ಜನ ಡಾಕ್ಟರ್ ಹತ್ರ ಹೋಗ್ದೇನೆ ಅವರೇ ಫೋಲಿಕ್ ಆಸಿಡ್ ತೊಗೊಂಡ್ಬಿಡ್ತಾರೆ. ಸೊ ಹಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಹೇಳಿದ್ಮೇಲೆ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸನ್ನು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ. ಕೆಲವೊಬ್ರಿಗೆ ವಾಮಿಟ್ಸ್ ಆಗ್ತಾ ಇದೆ, ನನ್ನ ಕೈಯಲ್ಲಿ ಟ್ಯಾಬ್ಲೆಟ್ಸ್ ತಿಂದ್ರೇ ನಂಗೆ ಆಗೋದಿಲ್ಲ ಅನ್ನೋರೆಲ್ಲ ನಾನು ನೋಡಿದ್ದೀನಿ ತುಂಬ ಜನ. ಸೊ ಟ್ಯಾಬ್ಲೆಟೇ ತೊಗೊಂಡಿಲ್ಲ ನಾನು ಅಂತ ಕೂಡ ಹೇಳ್ತಿರ್ತಾರೆ. ಸೊ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ ತುಂಬ ಇಂಪಾರ್ಟೆಂಟು ಪ್ರೆಗ್ನೆನ್ಸಿಯಲ್ಲಿ. ಆಲ್ಮೋಸ್ಟ್ ನನಗೆ 4th month ನಾನು ಈಗಲೂ ಕೂಡ ತೊಗೋತಾನೆ ಇದ್ದೀನಿ. ಬೆಳಗ್ಗೆ ಒಂದು ತೊಗೋತೀನಿ, ಸಂಜೆ ಒಂದು ತೊಗೋತೀನಿ ಫೋಲಿಕ್ ಆಸಿಡು. ಸೊ ಇದು ಮಗು ಗ್ರೋತ್ಗೂ ಕೂಡ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಫೋಲಿಕ್ ಆಸಿಡ್ನ ಮಿಸ್ ಮಾಡಬೇಡಿ. ಡಾಕ್ಟರ್ ಕೊಟ್ಟಾಗ ಅದನ್ನ ತೊಗೊಳ್ಳಿ. ಡಾಕ್ಟರ್ ಏನೇ ಮೆಡಿಸಿನ್ ಕೊಟ್ಟರು ಕೂಡ ನೀವು ಬೇರೆ ಟೈಮಲ್ಲಿ ಓಕೆ, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಸುಮ್ಮ ಸುಮ್ಮನೆ ಯಾರೂ ಮೆಡಿಸಿನ್ಸ್ ಕೊಡಲ್ಲ ಅಲ್ವಾ? ಸೊ ಅದನ್ನೆಲ್ಲ ಆದಷ್ಟು ತೊಗೊಳಕ್ಕೆ ಟ್ರೈ ಮಾಡಿ. ಮತ್ತು ನೆಕ್ಸ್ಟ್ ಪಾಯಿಂಟು, ಆದಷ್ಟು ಫುಡ್ಡು ಹೀಟ್ ಇಲ್ಲದೆ ಇರುವಂಥ ಪದಾರ್ಥಗಳನ್ನ ತಿನ್ನಿ. ಈ 3 ಮಂತ್ಸ್ ಏನಿದೆ ಅಲ್ಲ, ತುಂಬ ಎಕ್ಸೆಸ್ ಆಫ್ ಹೀಟ್ ಬಾಡಿಯಲ್ಲಿ ಆಗಬಾರ್ದು ಅಂತ ಹೇಳ್ತಾರೆ ತುಂಬ ಜನ ಹೇಳ್ತಾರೆ. ನನಗೂ ಕೂಡ ತುಂಬ ಜನ ಕಾಮೆಂಟ್ ಮಾಡಿ ಕೂಡ ಹೇಳಿದ್ರಿ, ಶ್ರುತಿ ತುಂಬ ಹೀಟ್ ಆಗಿರುವಂಥ ಐಟಮ್ಸ್ನ ತಿನ್ನಬೇಡಿ ಅಂತೆಲ್ಲ. ಹೌದು, ಇದನ್ನು ಡಾಕ್ಟರ್ಸು ಕೂಡ ಹೇಳ್ತಾರೆ. ತುಂಬ ಹೆವಿ ಇರೋವಂಥ ಫುಡ್ನು ಕೂಡ ತಿನ್ನಬಾರ್ದು ಅಂತ ಹೇಳ್ತಾರೆ. ನಾನ್ ವೆಜ್ಜು ಇದೆಲ್ಲ ಕೂಡ ತುಂಬ ಹೆವಿ ಇರೋ ಫುಡ್ಡು ಕೂಡ ಅಷ್ಟು ಈಸಿಯಾಗಿ ಡೈಜೆಸ್ಟ್ ಆಗೋದಿಲ್ಲ. ನಾನೇ ಹೇಳ್ತೀನಿ ಎಕ್ಸಾಂಪಲ್, ನನಗೆ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ನಾನ್ ವೆಜ್ ಸಂಡೇ ಮಾಡಿದ್ರೆ ಮಾರ್ನಿಂಗ್ ಮಾಡಿದ್ರೆ ನೈಟ್ ತನಕ ನಾನು 3 ಟೈಮ್ಸು 4 ಟೈಮ್ಸ್ ನಾನ್ ವೆಜ್ ತಿಂತಿದ್ದೆ, ಆರಾಮಾಗಿರ್ತಿದ್ದೆ. ಬಟ್ ಇವಾಗ ನನಗೆ 1 ಟೈಮ್ ತಿಂದ್ರೇ ಅದು ಡೈಜೆಷನ್ ಆಗಿಲ್ಲ, ಇದೇ ಮೇಲೇ ಇದೆ ಅನಿಸುತ್ತೆ, ಹೊಟ್ಟೆ ಒಂಥರ ಆಗ್ತಿರುತ್ತೆ. ಸೊ ಡೈಜೆಷನ್ ಪ್ರಾಬ್ಲಮ್ ತುಂಬ ಕಡಿಮೆ ಇರುತ್ತೆ. ಕಡಿಮೆ ಇರುತ್ತೆ ಅಂದರೆ ಸೊ ಅಷ್ಟು ಈಸಿಯಾಗಿ ಡೈಜೆಷನ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೆವಿ ಆಗಿರುವಂಥ ಫುಡ್ಗಳನ್ನು, ಈ ಪರೋಟಾಗಳು, ರೋಟಿ, ಈ ಮೈದಾಯಿಂದ ಮಾಡಿರುವಂಥ ಐಟಮ್ಸ್ ಇರ್ಬೋದು, ಈ ನಾನ್ ವೆಜ್ ಎಲ್ಲ ಇರ್ಬೋದು, ಆದಷ್ಟು ಈ ಮಸಾಲೆ ಪದಾರ್ಥಗಳು ಇದನ್ನೆಲ್ಲ ಆದಷ್ಟು ಕಡಿಮೆ ತಗೊಳ್ಳಿ. ಮೇಯ್ನ್ ಫುಡ್ಡಲ್ಲಿ ಹೇಳ್ಬೇಕಂದ್ರೆ ಪಪ್ಪಾಯ ತಿನ್ನಬಾರ್ದು. ಹಣ್ಣಾಗಿರೋ ಪಪ್ಪಾಯ, ಈ ಹಸಿ ಪಪ್ಪಾಯ ಬರುತ್ತಲ್ಲ, ಅದನ್ನ ಒಂದೇ ಒಂದು ಪೀಸು ಕೂಡ ತಿನ್ನಲೇಬಾರ್ದು. ತಿಂದರೆ ಏನಾಗಲ್ಲ ಅಂತ ಕೂಡ ಹೇಳ್ತಾರೆ. ಬಟ್ ಹಸಿ ಪಪ್ಪಾಯ ಏನು ಸ್ವಲ್ಪ ಹಣ್ಣಾಗದೇ ಇರೋಂಥ ಪಪ್ಪಾಯ ಇರುತ್ತಲ್ಲ, ಆ ಒಂದು ಪೀಸ್ ತಿಂದರೂ ಕೂಡ ಅಬಾರ್ಷನ್ ಆಗೋ ಚಾನ್ಸಸ್ ತುಂಬ ಇದೆ ಅಂತ ಹೇಳ್ತಾರೆ. ನಾನು ಅದನ್ನು ಕೇಳಿದ್ದೀನಿ. ಸೊ ಅದನ್ನು ತಿನ್ನೋಕ್ಕೆ ಹೋಗ್ಬೇಡಿ. ಪಪ್ಪಾಯ ತಿನ್ನೋಕ್ಕೆ ರಿಸ್ಕ್ ಯಾಕೆ ಬೇಕು? ನೀವು ಆಮೇಲೆ ಡೆಲಿವರಿ ಆದಮೇಲೆ ದಿನ ಪಪ್ಪಾಯ ತಿನ್ನಿ, ಯಾರು ಬೇಡ ಅಂತ ಹೇಳಲ್ಲ. ಸೊ ಪಪ್ಪಾಯ ತಿನ್ನೋಕೆ ಹೋಗ್ಬೇಡಿ. ಅನಾನಸ್ಸು ಮೇಯ್ನ್, ಅನಾನಸ್ಸು ಕೂಡ ತಿನ್ನಬೇಡಿ.
ಅನಾನಸು ಕೂಡ ತುಂಬ ಎಕ್ಸಸ್ ಆಫ್ ಹೀಟ್ ಆಗುತ್ತೆ ಬಾಡಿಗೆ ಅಂತ ಹೇಳ್ತಾರೆ. ಮತ್ತು ನುಗ್ಗೆಕಾಯಿ ಜಾಸ್ತಿ ತಿನ್ನಬಾರ್ದು. ಚಿಕನ್ನು ಅಷ್ಟೇ, ಹೆವಿಯಾಗಿ ಚಿಕನ್ನು ತಿನ್ನಬಾರ್ದು, ಸ್ವಲ್ಪ ತಿನ್ನಬೇಕು, ಹೆವಿ ತಿನ್ನಬಾರ್ದು. ಹಾಗೆ ಫಿಶ್ಶು ಅಷ್ಟೇ. ಆ್ಯಕ್ಚುಲಿ ಫಿಶ್ ಒಳ್ಳೇದು ಅಂತಾರೆ, ಬಟ್ ತುಂಬ ಎಕ್ಸಸ್ ಆಫ್ ಹೀಟ್ ಇರುತ್ತೆ. 3 ಮಂತ್ಸ್ ತನಕ ಫಿಶ್ನ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು ನನಗೆ ಗೊತ್ತಿರೋ ಮಟ್ಟಿಗೆ. ಮತ್ತು ಈ ಪುಳಿಯೋಗರೆ ತಿನ್ನಬಾರ್ದ ಅಂತ ಕೇಳೋದಾದರೆ, ಪುಳಿಯೋಗರೆ ಎಳ್ಳಾಕಿರ್ತಾರೆ. ಸೊ ಎಳ್ಳು ಹಾಕಿರುವಂತಹ ಪುಳಿಯೋಗರೆ ನೀವು ಮನೇಲೇ ಮಾಡ್ಕೋತೀರಿ ಅಂದರೆ ಎಳ್ಳಾಕದೆ ಮಾಡ್ಕೋಬೋದು. ಬಟ್ ಈ ಅಂಗಡಿಯಿಂದ ಪಾಕೆಟ್ಸ್ ಎಲ್ಲ ಏನು ತರ್ತೀವಲ್ಲ, ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಎಳ್ಳಾಕಿರ್ತಾರೆ. ಸೊ ಅದನ್ನು ತಿನ್ನಬೇಡಿ. ಮತ್ತು ಈ ಎಳ್ಳಿನ ಉಂಡೆ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ತಿನ್ನಲೇಬೇಡಿ. ಹೀಟ್ ಕಂಪ್ಲೀಟಾಗಿ ಹೀಟಿನ ಪದಾರ್ಥಗಳು, ಹೆವಿ ಎಕ್ಸಸ್ ಆಫ್ ಹೀಟ್ ಏನಾಗುತ್ತಲ್ಲ, ಸೊ ಅಂಥದ್ದನ್ನೆಲ್ಲ ಆದಷ್ಟು ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಏನು ಹೇಳಿ, ಮತ್ತೇನು ಫುಡ್ಡು ಅಷ್ಟೇ. ಫುಡ್ಡಲ್ಲಿ ತುಂಬ ಹೆವಿ ಹೀಟ್ ಆಗಿರುವಂಥದ್ದು ಅಥವಾ ನಿಮ್ಗೆ ಅಲರ್ಜಿ ಆಗ್ತಿದೆ ಈ ಫುಡ್ಡಿಂದ ಅಂತ ಏನಾದರೂ ಅನಿಸಿದ್ರೆ ಅದನ್ನ ಸ್ಕಿಪ್ ಮಾಡಿಬಿಡಿ, ತೊಗೊಳಕ್ಕೆ ಹೋಗಬೇಡಿ, ಆರಾಮಾಗಿದ್ಬಿಡಿ. ಮತ್ತು ಕೆಲವೊಬ್ಬರಿಗೆ ಒಬ್ಬ ಸಿಮ್ಟಮ್ಸ್ ಹಿಂಗೆ ಇರುತ್ತೆ ಪ್ರೆಗ್ನೆನ್ಸಿಯಲ್ಲಿ ಅಂತ ಹೇಳೋಕ್ಕೆ ಆಗಲ್ಲ. ನಾನು ಆಲ್ರೆಡಿ ಏನೆಲ್ಲ ಸಿಮ್ಟಮ್ಸ್ ನನಗಿತ್ತು, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋಕ್ಕೂ ಮುಂಚೆ ಏನೆಲ್ಲ ಸಿಮ್ಟಮ್ಸ್ ಅಥವಾ ಬಾಡಿಯಲ್ಲಿ ನಮ್ಮ ಬಾಡಿಯಲ್ಲಿ ಚೇಂಜಸ್ ಆಗುತ್ತೆ ಅನ್ನೋದನ್ನ ನಾನೊಂದು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೋಡಿ ಗೊತ್ತಾಗುತ್ತೆ ನಿಮಗೆ. ನಮಗೆ ಕನ್ಫರ್ಮ್ ಆಗುತ್ತೆ ಒಂದು ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಇದ್ದರೆ ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡೋಕ್ಕೂ ಮುಂಚೆನೇ ಒಂದು ಕನ್ಫರ್ಮೇಷನ್ ಅನ್ನೋದು ಸಿಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಅಂತ ಅದನ್ನು ಒಂದು ಮಾಡಿ ಹಾಕಿದ್ದೀನಿ, ಅದನ್ನು ನೋಡಿ. ಹಾಗೆ ಕೆಲವೊಬ್ಬರಿಗೆ ಸಿಮ್ಟಮ್ಸೇ ಇರೋದಿಲ್ಲ ಏನೂ ಕೂಡ, ಕೆಲವೊಬ್ಬರಿಗೆ ತುಂಬ ಸಿಮ್ಟಮ್ಸ್ ಇರುತ್ತೆ, ಕೆಲವೊಬ್ಬರಿಗೆ ಸಿಕ್ಕಾಪಟ್ಟೆ ವಾಮಿಟ್ ಆಗ್ತಾ ಇರುತ್ತೆ. ನನಗಂತೂ ಸೀರಿಯಸ್ಲಿ ಹೇಳ್ತೀನಿ, ತುಂಬ ಸಿಮ್ಟಮ್ಸ್ ಏನೂ ಇಲ್ಲ ನನಗೀಗ. ಸೆಕೆಂಡ್ ಮಂತಲ್ಲಿ ಮಾತ್ರ ತುಂಬ ಸುಸ್ತಿತ್ತು. ನನಗೆ ಗೊತ್ತಿರೋ ಮಟ್ಟಿಗೆ ಪ್ರೆಗ್ನೆನ್ಸಿಯಲ್ಲಿ ಫಸ್ಟ್ ಮಂತ್ ನಮಗೆ ಕನ್ಫರ್ಮ್ ಆದಮೇಲೆ ಸೆಕೆಂಡ್ ಮಂತ್, ಥರ್ಡ್ ಮಂತ್ ಸ್ವಲ್ಪ ಸುಸ್ತಿರುತ್ತೆ ಬಾಡಿಲಿ. ಸೆಕೆಂಡ್ ಮಂತ್ ಅಂತೂ ಇದ್ದೇ ಇರುತ್ತೆ, ಯಾಕೆಂದರೆ ಬಾಡಿಯಲ್ಲಿ ತುಂಬ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಹಾಗೆ ಒಂದು ಮಗು ಬೆಳೀತಿದೆ ಅಂದಾಗ ಅದಕ್ಕೂ ಕೂಡ ನಾವು ಬೇಕಾದಷ್ಟೊಂದು ಆದಂತಹ ಒಂದು ಫುಡ್ ಆಗಿರ್ಬೋದು, ನೀರಾಗಿರ್ಬೋದು, ಇದೆಲ್ಲ ತಗೋತಾ ಇರಬೇಕು. ನಾವೇನು ಮಾಡ್ತೀವಿ, ಫಸ್ಟ್ ಹೇಗಿರ್ತೀವಿ ಅದೇ ಥರ ರೊಟೀನ್ನ ಸೆಟ್ ಮಾಡೋಕ್ಕೆ ಹೋಗ್ತೀವಿ. ಸೊ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಸುಸ್ತು ಅನ್ನೋದು ಆಗುತ್ತೆ. ನನಗೆ ಸೆಕೆಂಡ್ ಮಂತಲ್ಲಿ ಸ್ವಲ್ಪ ಸುಸ್ತು ಅನಿಸ್ತಿತ್ತು, ಬಟ್ ಆಮೇಲೆ ನನಗೆ ಇವಾಗಂತೂ ಏನೂ ಸಿಮ್ಟಮ್ಸ್ ಇಲ್ಲ. ಸೀರಿಯಸ್ ಆಗಿ ನನಗೆ ಸಿಮ್ಟಮ್ಸ್ ಏನಂದರೆ, ತುಂಬ ಮಾತಾಡಿದಾಗ ನೋಡಿ ಒಂಥರ ಉಸಿರು ಎಳ್ದಂಗೆ ಆಗುತ್ತೆ. ಕಂಟಿನ್ಯೂಸ್ ಆಗಿ ಮುಂಚೆ ತುಂಬ ಮಾತಾಡ್ತಿದ್ದೆ, ಬಟ್ ಇವಾಗ ತುಂಬ ಮಾತಾಡಿದ್ರೆ ಈ ಥರ ಉಸಿರು ಎಳ್ದಂಗೆ ಆಗುತ್ತೆ. ಮತ್ತು ಇನ್ನೇನು ಅಷ್ಟೊಂದು ಏನು ಸಿಮ್ಟಮ್ಸ್ ನನಗೆ ಅನಿಸಲ್ಲ. ಅದೇ ಊಟ ಸ್ವಲ್ಪ ಹೆವಿ ಆದಾಗ ಹೊಟ್ಟೆ ಒಂಥರ ಆಗುತ್ತೆ, ಸ್ವಲ್ಪ ವಾಕ್ ಮಾಡ್ತೀನಿ, ಆವಾಗ ಸರಿ ಹೋಗುತ್ತೆ. ಸೊ ಈ ರೀತಿ ಕೆಲವೊಬ್ಬರು ಅದನ್ನು ಕಂಪೇರ್ ಮಾಡ್ತಾರೆ. ಇಲ್ಲಿ ಏನಾಗ್ಬಿಡುತ್ತೆ, ಕಂಪೇರ್ ಮಾಡೋಕ್ಕೆ ಹೋಗ್ಬೇಡಿ ಯಾರು ಕೂಡ. ನೋಡು, ಅವ್ರಿಗೆ ಏನೂ ಕೂಡ ಸಿಮ್ಟಮ್ಸ್ ಇಲ್ಲ, ಎಲ್ಲ ಆರಾಮಾಗಿದೆ, ನನಗೆ ಮಾತ್ರ ಎಷ್ಟೊಂದು ಸಿಮ್ಟಮ್ಸ್ ಇದೆ, ನಂಗೆ ಮಾತ್ರ ವಾಮಿಟ್ ಆಗ್ತಾ ಇದೆ, ಇದನ್ನೆಲ್ಲ ಮೈಂಡಿಗೆ ತೊಗೊಳಕ್ಕೆ ಹೋಗ್ಬೇಡಿ. ಏನೂ ಮಾಡೋಕ್ಕಾಗಲ್ಲ, ಅದು ಒಬ್ಬೊಬ್ರಿಗೆ ಒಂದೊಂದು ಥರ ಸಿಮ್ಟಮ್ಸ್ ಇರುತ್ತೆ. ಒಬ್ಬರು ತುಂಬ ಆರಾಮಾಗಿರ್ತಾರೆ, ಒಬ್ಬರಿಗೆ ತುಂಬ ವಾಮಿಟ್ಸ್ ಇರುತ್ತೆ. ಇದೆಲ್ಲ ಏನೂ ಮಾಡೋಕ್ಕಾಗಲ್ಲ, ಅದು ಅವರವರ ಬಾಡಿಗೆ ತಕ್ಕಂಗಿರುತ್ತೆ ಅಥವಾ ಹೊಟ್ಟೆಲಿರೋ ಮಗುಗೆ ಏನು ಬೇಕಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ಇನ್ನೊಂದೇನೆಂದರೆ ನಾನು ಹೇಳೋದು, ಇವಾಗ ಏನೂ ಸಿಮ್ಟಮ್ಸ್ ಇಲ್ಲ. ಇವಾಗ ನನ್ನ ಎಕ್ಸಾಂಪಲ್ ತೊಗೋತೀನಿ, ನನಗೇನು ಕೂಡ ಸಿಮ್ಟಮ್ಸ್ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ, ನಂಗೆ ತುಂಬ ಸುಸ್ತಾಗೋದಿಲ್ಲ, ನಾನು ತುಂಬ ಆರಾಮಾಗಿದ್ದೀನಿ ಅಂತ ಎಲ್ಲ ಕೆಲಸಗಳನ್ನು ನಾನು ಮಾಡ್ಕೋತೀನಿ, ಆಯಿತಾ? ಕೆಲಸ ಮಾಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಒಂದೇ ಸಮ ಒಂದೇ ಸಮ ಹಿಂದೆ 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 ಮಾಡ್ತೀವಲ್ಲ, ಅದು ತುಂಬ ತಪ್ಪು. ಇವಾಗ ನಾನು ತುಂಬ ರೆಸ್ಟಾಗಿ, ನೀವು ಮುಂಚೆ ನೋಡ್ತಾಯಿದ್ರಿ, ಮುಂಚೆ ನಾನು ಎಷ್ಟು ಚಕ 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 ಅಂತ ಕೆಲಸ ಮಾಡ್ತಿದ್ದೆ. ಬಟ್ ಇವಾಗ ನಾನು ಹಾಗಲ್ಲ. ಒಂದು ಕೆಲಸ ಆಯಿತಾ, ಫಸ್ಟ್ ಎದ್ದ ತಕ್ಷಣ ಕಿಚನ್ ಕೆಲಸನ ಕಂಪ್ಲೀಟ್ ಮಾಡ್ಕೋತೀನಿ, ಅಡುಗೆ ಮಾಡುವಂಥದ್ದು. ಯಾಕೆಂದರೆ ಮೇಯ್ನ್ ಮಗನಿಗೆ ಸ್ಕೂಲ್ ಇರುತ್ತೆ, ಹಸ್ಬೆಂಡು ಕೆಲಸ ಅವರ ಶಾಪ್ಗೆ ಹೋಗ್ಬೇಕಾಗುತ್ತೆ. ಸೊ ಇದಕ್ಕೋಸ್ಕರ ಟಿಫನ್ ಮೇಯ್ನ್. ಕ್ಲೀನಿಂಗ್ ಕೆಲಸಗಳೆಲ್ಲ ಆಮೇಲೆ ಇಟ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಕ್ಲೀನಿಂಗ್ ಮಾಡೋಕ್ಕೆ ಹೋದರೆ ಸ್ವಲ್ಪ ಟಯರ್ಡ್ ಆಗುತ್ತೆ, ಬಾಡಿಗೆ ಸುಸ್ತಾಗುತ್ತೆ. ಸೊ ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೇ ಯಾಕೆ ಸುಸ್ತು ಮಾಡ್ಕೋತೀರಾ, ಒಂದು ಸ್ವಲ್ಪ ಹೊತ್ತು ಅಡುಗೆ ಮಾಡ್ಕೊಬಿಡಿ, ಆರಾಮಾಗಿ ಕುತ್ಕೊಂಡು ತರಕಾರಿ ಕಟ್ ಮಾಡ್ಕೊಳ್ಳಿ. ನಾನು ಮುಂಚೆ ನಿಂತ್ಕೊಂಡೇ ತರಕಾರಿ ಕಟ್ ಮಾಡ್ತಿದ್ದೆ, ಬಟ್ ಇವಾಗ ಹಂಗಲ್ಲ, ಕುತ್ಕೊಂಡು ಆರಾಮಾಗಿ ತರಕಾರಿ ಕಟ್ ಮಾಡ್ಕೋತೀನಿ. ಮತ್ತು ಅಡುಗೆ ಮಾಡಿಬಿಟ್ಟು ಕುತ್ಕೊಬಿಡ್ತೀನಿ ಸ್ವಲ್ಪ ಹೊತ್ತು. ಹಾಲು ಏನಾದರೂ ಕುಡಿಯೋಂಗಿದ್ರೆ ಎಲ್ಲ ಕುಡ್ಕೊಂಡು, ಏನಾದ್ರು ತಿನ್ನೋದು ತಿನ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಅದಾದಮೇಲೆ ನಾನು ಕಸ ಗುಡಿಸುವಂಥದ್ದು. ಕಸ ಗುಡಿಸಿದ ತಕ್ಷಣ ಮತ್ತೆ ಮನೆ ಒರ್ಸೋಕೆ ಹೋಗಲ್ಲ, ಸ್ವಲ್ಪ ಹೊತ್ತು ಏನಾದರೂ ತಿಂದು ಮತ್ತೆ ರೆಸ್ಟ್ ಮಾಡ್ತೀನಿ, ಮತ್ತೆ ಮನೆ ಒರೆಸ್ತೀನಿ. ಹಿಂದೆ ಹಿಂದೆ ಮಾಡ್ಬೋದು, ಇಲ್ಲ ಅಂತಲ್ಲ, ಬಟ್ ಹೆವಿ ಬಾಡಿಗೆ ಸ್ಟ್ರೈನ್ ಆಗೋದಾಗಲಿ, ಬಾಡಿ ಮೇಲೆ ಪ್ರೆಷರ್ ಹಾಕೋದಾಗಲಿ ಮಾಡೋಕ್ಕೆ ಹೋಗ್ಬಾರ್ದು ಈ ಟೈಮಲ್ಲಿ. <laughs> ನಮ್ಗೆ ಅನಿಸ್ತಿರತ್ತೆ ಮೆಂಟಲಿ, ನಾನೇ ಅನ್ಕೋತೀನಿ ನನಗೇನು ಅನ್ಸಲ್ವಲ್ಲ ಮಾಡಿಬಿಡೋಣ ಅಂತ, ಬಟ್ ಅದೊಂಥರ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು, ನನ್ನ ಕೈಯಲ್ಲಿ ಆಗುತ್ತೆ ಅಂತ ಟಕ ಟಕ ಅಂತ ಮಾಡಿಬಿಡೋದು, ಟಕ ಟಕ ಅಂತ ಹೋಗ್ಬಿಡೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ನಿಧಾನಕ್ಕೆ ಮಾಡಬೇಕು. ಯಾಕಂದರೆ ಬೇಬಿ ಕೂಡ ತುಂಬ ಸೇಫ್ ಆಗಿರಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ರೆ ಸಾಕು, ಅದು ಆಟೋಮೆಟಿಕ್ಕಾಗಿ ಎಲ್ಲ ಆಗುತ್ತೆ. ಮತ್ತು ತುಂಬ ವೆಯ್ಟ್ನ ಲಿಫ್ಟ್ ಮಾಡ್ತಾರೆ, ಈ ಬಕೆಟ್ಗಳಲ್ಲಿ ನೀರು ಇಟ್ಕೊಂಡು ಹೋಗುವಂಥದ್ದು, ಅದೆಲ್ಲ ತುಂಬ ಹೆವಿ. ಡಾಕ್ಟರ್ ಪ್ರಕಾರ ಹೇಳೋದಂದರೆ ಒಂದು 2ರಿಂದ 3 kg ಅಷ್ಟೇ ವೆಯ್ಟ್ನ ಲಿಫ್ಟ್ ಮಾಡ್ಬೋದು ನಾವು, ಅದಕ್ಕಿಂತ ಜಾಸ್ತಿ ವೆಯ್ಟ್ ಲಿಫ್ಟ್ ಮಾಡೋದು ಕಷ್ಟ ಇದೆ. ಸೊ ಮಕ್ಕಳನ್ನ ಎತ್ಕೊಳ್ಳೋದು ಇದೆಲ್ಲ ಮಾಡ್ಬೋದು. ಮಕ್ಕಳನ್ನ ಎತ್ಕೊಳ್ಳೋದಾದರೆ ಅದು ಬೇರೆ ಥರ ಗ್ರಿಪ್ ಇರುತ್ತೆ. ನೀವು ಒಂದು ಬಕೆಟಲ್ಲಿ ನೀರು ಎತ್ಕೋತಾ ಇದ್ದೀರ ಅಂದರೆ ಅದು ಫುಲ್ ಒಂದು ಹ್ಯಾಂಡ್ ಮೇಲೇ ಫುಲ್ ವೆಯ್ಟ್ ಬೀಳುತ್ತೆ. ಸೊ ಅದು ಅಷ್ಟು ಒಳ್ಳೇದಲ್ಲ, ಸೇಫ್ ಅಲ್ಲ ಅಂತ ಹೇಳ್ತಾರೆ. ಅದನ್ನು ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. 3 ಮಂತ್ಸ್ ತನಕ ಅದು ಅಟ್ಲೀಸ್ಟ್ ಅವಾಯ್ಡ್ ಮಾಡಲೇಬೇಕು ನೀವು ಅದನ್ನು. ಹಾಗೆ ನಿಮ್ಮ ಕೈಯಲ್ಲಿ ಆಗ್ತಾನೆ ಇಲ್ವಾ, ಆರಾಮಾಗಿ ರೆಸ್ಟ್ ಮಾಡಿ, ಯಾಕೆ ರಿಸ್ಕ್ ತೊಗೊಳಕ್ಕೆ ಹೋಗ್ತೀರಾ, ಆರಾಮಾಗಿರಿ. 2 ಮಂತ್ಸ್ ಎಲ್ಲೂ, 3 ಮಂತ್ಸ್ ಅಂತೂ ಎಲ್ಲೂ ಟ್ರಾವೆಲ್ ಮಾಡೋಕ್ಕೆ ಹೋಗ್ಬೇಡಿ. ಮೇಯ್ನ್ ಹೇಳ್ತೀನಿ, ಹೆವಿ ಟ್ರಾವೆಲ್ ಅಷ್ಟು ಒಳ್ಳೇದಲ್ಲ. ಟ್ರಾವೆಲಿಂಗ್ ತುಂಬ ಡೇಂಜರ್ ಅಂತ ಹೇಳ್ತಾರೆ ಪ್ರೆಗ್ನೆನ್ಸಿ, 3 ಮಂತ್ಸ್ ಪ್ರೆಗ್ನೆನ್ಸಿ ತನಕನೂ. ಅದು ಡಿಪೆಂಡ್ಸ್ ಅಪಾನ್ your ನಿನ್ನ ಬೇಬಿ ಹೇಗಿರುತ್ತೆ, ಪ್ಲೆಸೆಂಟಾ ಲೋ ಲೈನ್ ಪ್ಲೆಸೆಂಟಾ ಎಲ್ಲ ಇದ್ರೆ ಅಂದರೆ ಟ್ರಾವೆಲೇ ಮಾಡಬಾರ್ದು ಅಂತಲೂ ಹೇಳ್ತಾರೆ. ಸೊ ಡಾಕ್ಟರ್ನ ಕೇಳಿ, ಎಲ್ಲಾದರೂ ಟ್ರಾವೆಲ್ ಮಾಡಬೇಕಂದ್ರೆ ಡಾಕ್ಟರ್ನ ಪರ್ಮಿಷನ್ ತೊಗೊಳ್ಳಿ, ಏನಾದರೂ ಪ್ರಿಕಾಷನ್ಸ್ ಟ್ಯಾಬ್ಲೆಟ್ಸ್ ಏನಾದರೂ ಕೊಡ್ತಾರೆ, ಅದನ್ನು ತೊಗೊಂಡು ಟ್ರಾವೆಲ್ ಮಾಡಿ. ನನಗೆ ಗೊತ್ತಿರೋ ಮಟ್ಟಕ್ಕೆ ಪ್ರೆಗ್ನೆನ್ಸಿಯಲ್ಲಿ ಒಂದು 20 ಕಿಲೋಮೀಟರ್ಸ್ ತನಕ ನಾವು ಟ್ರಾವೆಲ್ ಮಾಡ್ಬೋದು ಆರಾಮಾಗಿ. ಅದಕ್ಕೂ ಮೇಲೆ ಟ್ರಾವೆಲ್ ಮಾಡ್ತೀವಿ ಅಂತಂದರೆ ನೀವು ಕಂಡೀಷನ್ ಓಕೆನಾ, ನಾನು ಆರಾಮಾಗಿದ್ದೀನಾ ಅಂದರೆ ಮಾತ್ರ ಟ್ರಾವೆಲ್ ಮಾಡಿ. ಅದಕ್ಕೂ ಜಾಸ್ತಿ ಟ್ರಾವೆಲಿಂಗ್ ಡೈಲಿ, ಹಾಂ, ಯಾವಾಗಲೋ ವೀಕ್ಲಿ ಒನ್ಸು ಮಂತ್ಲಿ ಒನ್ಸ್ ಆದರೆ ಓಕೆ. ಹೆವಿ ಟ್ರಾವೆಲಿಂಗ್ ಮಾಡ್ತೀವಿ, ಕೆಲ್ಸಕ್ಕೆ ಹೋಗುವಂಥವ್ರು ಇರ್ತಾರಲ್ಲ ಪಾಪ, ನಮ್ಗೆ ವಿಧಿನೇ ಇಲ್ಲ, ನಾವು ಕೆಲ್ಸಕ್ಕೆ ಹೋಗಲೇಬೇಕು ಡೈಲಿ, ಏನೂ ಮಾಡೋಕ್ಕಾಗಲ್ಲ ಅಂತ ಅನ್ನುವಾಗೆಲ್ಲ ಡಾಕ್ಟರ್ನ ಕೇಳಿ ತಿಳ್ಕೊಳ್ಳಿ. ಅಥವಾ ನೀವು ಹೋಗುವಂಥ ಗಾಡಿ ಹೇಗಿರುತ್ತೆ, ಬಸ್ಗಳಲ್ಲೆಲ್ಲ ಹೋದರೆ ರೋಡ್ಗಳು ಹೆಂಗಿರುತ್ತೆ ಏನು ಅನ್ನೋದನ್ನ ಯೋಚನೆ ಮಾಡಿ. ಮತ್ತು ಟೂ ವೀಲರ್ ರೈಡ್ ಮಾಡ್ಬೋದಾ ಏನು ಅಂತ ನನಗೂ ಕೂಡ ಇದೊಂದು ಡೌಟ್ ಇತ್ತು. ಯಾಕೆಂದರೆ ನಾನು ಡೈಲಿ ಶಾಪಿಗೆ ಹೋಗ್ತೀನಿ, ನಾನು ಟೂ ವೀಲರಲ್ಲೇ ಹೋಗುವಂಥದ್ದು. ನಮ್ಮ ಕೋಲಾರಲ್ಲಿ ರೋಡ್ಸ್ <laughs> ಅಷ್ಟೊಂದು ಕರೆಕ್ಟಾಗಿಲ್ಲ ಎಲ್ಲೂ ಕೂಡ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಒಂದು 2 ಮಂತ್ಸ್ ತನಕ ಹೋದೆ ನಾನು. ನಂಗೆ ಆಮೇಲೆ ಯಾಕೋ ಅನಿಸ್ತು, ಯಾಕೋ ಬೇಡ ರಿಸ್ಕ್ ಅನ್ಸುತ್ತೆ ಅಂದ್ಬಿಟ್ಟು ನಾನು ಒಂದು 2 ಮಂತ್ಸ್ 3 ಮಂತ್ಸಿಗೆ ಬೀಳೋ ತನಕ ನಾನು 1 ಮಂತ್ ಪೂರ್ತಿಯಾಗಿ ನಾನು ಹೋಗಲೇ ಇಲ್ಲ ಶಾಪ್ಗೂ ಕೂಡ, ಆರಾಮಾಗಿ ಇದ್ಬಿಟ್ಟೆ. ಯಾಕೆಂದರೆ ನನಗೆ ಸ್ವಲ್ಪ ಸುಸ್ತು ಆಗ್ತಿತ್ತು, ಯಾಕೆ ಈ ಟೈಮಲ್ಲಿ ರಿಸ್ಕ್ ತೊಗೊಳ್ಳೋದು ಅಂತ ನಾನು ಸುಮ್ಮನೆ ಇದ್ಬಿಟ್ಟೆ. ಆಮೇಲೆ ನಾನು 3 ಮಂತ್ಸ್ ಬಿದ್ದಮೇಲೆ ಓಕೆ ನಾನು ಕನ್ಫರ್ಮ್ ಅಂತ ಅಂದಾಗ ನಾನು ಅಂದರೆ ನಾನು ಆರಾಮಾಗಿದ್ದೀನಿ ಅಂದಾಗ ಸ್ಲೋ ಆಗಿ, ಆದಷ್ಟು ಸ್ಲೋ ಆಗಿ ಗಾಡಿ ಓಡಿಸ್ಕೊಂಡು ಹೋಗಿ. ಹಳ್ಳಗಳಲ್ಲಿರ್ಬೋದು, ಹಂಪು ಇರೋವಾಗಿರ್ಬೋದು, ತುಂಬ ನಿಧಾನಕ್ಕೆ ಹಂಪ್ಗಳನ್ನ ಹತ್ಸೋದಿರ್ಬೋದು, ಹಳ್ಳಗಳನ್ನ ಹತ್ಸೋದಿರ್ಬೋದು. ನೀವು ಗಾಡಿ ಓಡಿಸಿಲ್ಲ ಅಂದರೂ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮನ್ನು ಯಾರು ಕರ್ಕೊಂಡು ಹೋಗ್ತಾರಲ್ಲ ಅವ್ರ ಜೊತೆ ಸೇಫಾಗಿ ಹೋಗಿ, ಸರಿನಾ? ಕಾರಲ್ಲಿ ಟ್ರಾವೆಲ್ ಮಾಡಿದ್ರು ಅಷ್ಟೇ, ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ರು ಅಷ್ಟೇ, ಬೈಕಲ್ಲಿ ಟ್ರಾವೆಲ್ ಮಾಡಿದ್ರು ಅಷ್ಟೇ, ಆದಷ್ಟು ಈ ಹಂಪ್ಗಳ ಹತ್ರ ಅದು ಇದು ಎಲ್ಲ ನೋಡಿಕೊಂಡು ಟ್ರಾವೆಲ್ ಮಾಡೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಮತ್ತು ಮೇಯ್ನ್ ಏನಂದರೆ ಊಟ, ಫುಡ್ ಮೇಲೆ ತುಂಬ ಫೋಕಸ್ ಮಾಡಿ. ನಮಗೆ ಸುಸ್ತಾಗಬಾರ್ದು, ನಾವು ಎನರ್ಜೆಟಿಕ್ ಆಗಿರಬೇಕು ಅಥವಾ ನಾವು ಆರಾಮಾಗಿ ಓಡಾಡಬೇಕು ಅಂತೆಲ್ಲ ನಿಮ್ಮ ಮೈಂಡಲ್ಲಿ ಇದೆ ಅಂತಂದರೆ ಮೇಯ್ನ್ ಫುಡ್. ನಾವು ಫುಡ್ ಸರಿಯಾಗಿ ಊಟ ಸರಿಯಾಗಿ ತಿಂದಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಾವು ಆರಾಮಾಗಿ ಇರೋಕ್ಕಾಗಲಿ, ಸುಸ್ತಾಗದೆ ಇರೋಕ್ಕಾಗಲಿ ಯಾವುದಕ್ಕೂ ಕೂಡ ಚಾನ್ಸ್ ಇಲ್ಲ. ಹೆಣ್ಮಕ್ಳು ಯೂಶ್ವಲಾಗಿ ಮನೆಯಲ್ಲೇ ಇರುವಂಥ ಹೆಣ್ಮಕ್ಳು ಊಟ ಮಾಡೋದು ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನೋಡ್ದಂಗೆ 10:30ಕ್ಕಿಂತ ಕಡಿಮೆ ಊಟ ಮಾಡೋದೇ ಇಲ್ಲ ಅವರು. 10, 10:30, 11 ಆಗಿಬಿಟ್ಟಿರುತ್ತೆ. ಯಾಕೆಂದರೆ ಅವ್ರ ಕೆಲಸಗಳೆಲ್ಲ ಮುಗಿಯೋಷ್ಟರಲ್ಲೇ ಅಷ್ಟು ಆಗ್ಬಿಡುತ್ತೆ, 10 o'clock ಆದರೂ ಆಗುತ್ತೆ. ಸೊ ಪ್ರೆಗ್ನೆನ್ಸಿಯಲ್ಲಿ ಅದನ್ನು ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಬೆಳಗ್ಗೆ ಬೇಗ ಊಟ ಮಾಡಿ. ಮತ್ತು ನಂಗೆ ವಾಮಿಟ್ ಆಗುತ್ತೆ ಊಟ ತಿಂದರೆ, ನಂಗೆ ಊಟನೇ ಬೇಡ, ವಾಮಿಟ್ ಆದರೆ ಆಗಲಿ, ನೀವು ತಿನ್ನೋ ತಿನ್ನಿ, ವಾಮಿಟ್ ಆಗುತ್ತಾ ಏನೋ ಒಂದು ಸ್ವಲ್ಪನಾದರೂ ಒಳಗೆ ಹೋಗೇ ಹೋಗುತ್ತೆ ತಾನೆ. ವಾಮಿಟ್ ಆಗುತ್ತೆ ಅಂತ ನಾವು ಊಟ ತಿನ್ನೋದೇ ಬಿಟ್ಬಿಟ್ರೆ ಹೇಗೆ? ಅದು ತಪ್ಪು. ಮತ್ತು ಏನು ಇಷ್ಟ ಆಗುತ್ತೆ ನಿಮಗೆ ಫುಡ್ಡು ಅದನ್ನು ಮಾತ್ರ ತಿನ್ನಿ. ಇಷ್ಟ ಆಗದೆ ಇರೋ ಫುಡ್ಡನ್ನು ಫೋರ್ಸ್ಫುಲಿ ಎಲ್ಲ ತಿನ್ನೋಕೆ ಹೋಗಬೇಡಿ. ಆದಷ್ಟು ನನಗೆ ಏನಿಲ್ಲ ಫುಡ್ಡಲ್ಲಿ ಅದೇ ಇಷ್ಟ ಆಗಲ್ಲ, ಇದು ಇಷ್ಟ ಆಗಲ್ಲ. ನಾನ್ ವೆಜ್ ತುಂಬ ಇಷ್ಟಪಡ್ತಾ ಇದ್ದೆ, ಬಟ್ ಇಷ್ಟ ಆಗಲ್ಲ ಅಂತಲ್ಲ, ಕಂಪ್ಲೀಟಾಗಿ ಬಿಟ್ಟು ಬಿಟ್ಟಿಲ್ಲ ನಾನು. ನಾನು ತಿಂತೀನಿ, ಬಟ್ ಲೈಟಾಗಿ ತಿಂತೀನಿ ಅಷ್ಟೇ. ತುಂಬ ತಿನ್ನೋಕ್ಕಾಗಲ್ಲ ಅಂತಲೂ ಏನಿಲ್ಲ, ಒಂದು ಸ್ವಲ್ಪ ಕಡಿಮೆ ಅಷ್ಟೇ, ಇಷ್ಟ ಆಗೋದು ಕಡಿಮೆ ಅಷ್ಟೇ, ತಿನ್ನೋದು ತಿಂತೀನಿ. ಸೊ ಹಂಗೆ ನಿಮ್ಗೆ ಏನು ಫುಡ್ ಇಷ್ಟ ಆಗುತ್ತೆ ಅದನ್ನು ಆರಾಮಾಗಿ ತಿನ್ನಿ. ಇವಾಗ ಮೊಸರನ್ನ ಇಷ್ಟ ಆಗುತ್ತಾ, 3 ಟೈಮು ತಿನ್ನಿ ಮೊಸರನ್ನನೇ, ಹೊಟ್ಟೆ ತುಂಬಿಸ್ಬೇಕಷ್ಟೇ ನೀವು. ಅದು ಆದಷ್ಟು ಫುಡ್ಡಲ್ಲಿ ರೈಸ್ ಐಟಮ್ನೇ ತುಂಬ ಇನ್ಕ್ಲೂಡ್ ಮಾಡೋದು ಕಡಿಮೆ ಮಾಡಿ. ಆದಷ್ಟು ಚಪಾತಿ ಇರ್ಬೋದು, ಕಾಳುಗಳಿರ್ಬೋದು, ತರಕಾರಿ ಇರ್ಬೋದು, ಈ ಥರ ಸೊಪ್ಪಿರ್ಬೋದು, ಫ್ರೂಟ್ಸು, ಇದನ್ನೆಲ್ಲ ಆದಷ್ಟು ನಿಮ್ಮ ಒಂದು ಡಯಟಲ್ಲಿ ಅಂದರೆ ಫುಡ್ ರೋಟೀನಲ್ಲಿ ಆ್ಯಡ್ ಮಾಡ್ಕೊಳ್ಳಿ. 3 ಟೈಮು ರೈಸೇ ತಿಂತೀನಿ ಅಂದರೆ ನನಗೆ ಇವಾಗ ಮೊಸರನ್ನ ಇಷ್ಟ ಅಂತ ಮೊಸರನ್ನೇ ತಿನ್ನಿ ಅಂತ ನಾನು ಹೇಳ್ದೆ ಕರೆಕ್ಟ್, ಬಟ್ ತಿನ್ನೋಕ್ಕೆ ಆಗಲ್ಲ ಅಂದಾಗ ಇನ್ನೇನು ಮಾಡೋಕ್ಕಾಗಲ್ಲ. ಆದಷ್ಟು ಒನ್ ಟೈಮ್ ಮುದ್ದೆ ತಿನ್ನೋದು ಅಥವಾ ಒನ್ ಟೈಮ್ ಚಪಾತಿ ತಿನ್ನೋದು ಅಥವಾ ತರಕಾರಿ ಜಾಸ್ತಿ ತಿನ್ನೋ ಅಂಥದ್ದು ಈ ಥರ ಮಾಡಿ, ತರಕಾರಿ ಪಲ್ಯಗಳನ್ನ ಮಾಡ್ಕೊಂಡು ತಿನ್ನೋ ಅಂಥದ್ದು ಇರ್ಬೋದು, ಹಾಗೆ ಫ್ರೂಟ್ಸ್ಗಳನ್ನು ತಿನ್ನೋದಿರ್ಬೋದು. ಫ್ರೂಟ್ಸು ಅಷ್ಟೇ, ಆದಷ್ಟು ಡೈಲಿ ಒಂದೊಂದು ಫ್ರೂಟ್ಸ್ನ ತಿನ್ನಿ. ನಾನು ಹೇಳೋದು ಒಂದು ಫ್ರೂಟ್, ಇವಾಗ ಆರೆಂಜ್ ತಂದುಬಿಟ್ಟಿದ್ದೀನಿ, 1 ವೀಕ್ ಫುಲ್ ಆರೆಂಜೇ ತಿಂದ್ಬಿಡ್ತೀನಿ ಅನ್ನೋದಕ್ಕಿಂತನೂ ಇವತ್ತು ಆಪಲ್ ತಿಂದಿದ್ದೀನಿ, ನಾಳೆ ಆರೆಂಜು, ನಾಳೆ ಇನ್ನೊಂದು, ಒಂದು 3 ಥರ ಫ್ರೂಟ್ನ ತೊಗೊಂಡು ಬನ್ನಿ. ಡೈಲಿ ಒಂದೊಂದು ಒಂದೊಂದು ತಿಂದರೆ ಆಯಿತು. ಸೊ ಮಿಕ್ಸ್ ಆಗ್ತಾ ಇದ್ದಾಗ ನಮಗೂ ಕೂಡ ಎಲ್ಲದೂ ಕೂಡ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಥರ ವಿಟಮಿನ್ಸ್ ಕೂಡ ನಮ್ಮ ಬಾಡಿಗೆ ಹೋಗೋದಕ್ಕೂ ಒಳ್ಳೇದಾಗುತ್ತೆ. ನಮಗೆ ಇವಾಗ ಆಪಲ್ ಇಷ್ಟ ಅಂತ ಬರೀ ಆಪಲೇ ತಿನ್ಕೊಂಡಿದ್ರೆ ಆಪಲಲ್ಲಿ ಬೇರೆ ವಿಟಮಿನ್ಸ್ ಇರುತ್ತೆ, ಆರೆಂಜಲ್ಲಿ ಬೇರೆ ಇರುತ್ತೆ, ಬನಾನಲ್ಲಿ ಬೇರೆ ಇರುತ್ತೆ. ಹೀಗೆ ಬೇರೆ ಬೇರೆ ಐಟಮಲ್ಲಿ ಬೇರೆ ಬೇರೆ ಫ್ರೂಟ್ಸಲ್ಲಿ ಬೇರೆ ಬೇರೆ ಥರ ವಿಟಮಿನ್ಸ್ ಇರೋದ್ರಿಂದ ನಾವು ಆದಷ್ಟು ಎಲ್ಲ ಥರ ಫ್ರೂಟ್ಸ್ನ ಡೈಲಿ ಒಂದೊಂದು ಥರ ಫ್ರೂಟ್ಸ್ನ ಕೂಡ ತಿಂದರೆ ನಮ್ಗೆ ಒಂದೇ ಸರಿ ತಿನ್ನೋಕ್ಕಾಗಲ್ಲ ಅಂತಿರಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು ಡೈಲಿ ಒಂದೊಂದು ಥರ ಫ್ರೂಟ್ಸ್ನ ತಿನ್ನಿ. ಅದು ಕೂಡ ಬಾಡಿಗೆ ಅಂದರೆ ಮಗುವಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡ್ರೈ ಫ್ರೂಟ್ಸನ್ನು ತಿನ್ನಿ. ಬಾದಾಮಿನ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಸಿಪ್ಪೆ ತೆಗೆದು ತಿನ್ನಿ. ಬ್ಲ್ಯಾಕ್ ಗ್ರೇಪ್ಸ್ ಬರುತ್ತಲ್ಲ ಅದನ್ನ ತಿನ್ನಿ, ಅದು ಬ್ಲಡ್ ಇನ್ಕ್ರೀಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಈ ಪ್ರೆಗ್ನೆನ್ಸಿಯಲ್ಲಿ ಆಫ್ಟರ್ ಡೆಲಿವರಿ ನಮಗೆ ಮಗು ಆಗ್ತಾಯಿದೆ ಅಂದರೂ ಕೂಡ ನಮಗೆ ಬ್ಲಡ್ ಜಾಸ್ತಿ ಬೇಕಾಗುತ್ತೆ. ಡೆಲಿವರಿ ಆದಾಗ ಎಷ್ಟು ಬ್ಲಡ್ ಹೋಗುತ್ತೆ ಅದು ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾವು ಚೆನ್ನಾಗಿದ್ರೇ ಮಗುನ ಚೆನ್ನಾಗಿ ನೋಡ್ಕೊಳಕ್ಕಾಗೋದು. ಸೊ ಇದು ಮೇಯ್ನ್ ಅಲ್ವಾ. ಇವತ್ತಿಂದ ಅಷ್ಟೇ ಅಲ್ಲ, ಮಗು ಡೆಲಿವರಿ ಆದಮೇಲೂ ನಾವು ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಅನ್ನೋದನ್ನ ಕೂಡ ನಾವು ಫೋಕಸ್ ಮಾಡಬೇಕಾಗುತ್ತೆ. ಸೊ ಆದಷ್ಟು ಬೀಟ್ರೋಟ್ ಇರ್ಬೋದು, ಈ ಬ್ಲ್ಯಾಕ್ ಗ್ರೇಪ್ಸ್ ಇರ್ಬೋದು, ಸಪೋಟ ಇರ್ಬೋದು, ಇದನ್ನೆಲ್ಲ ಪಾಲಕ್ಕು, ಇದನ್ನೆಲ್ಲ ಆದಷ್ಟು ತಿನ್ನಿ, ಸ್ವಲ್ಪ ಬ್ಲಡ್ ಚೆನ್ನಾಗಾಗುತ್ತೆ ಅಂತ. ನಂಗೆ ಇವಾಗ ನಾರ್ಮಲ್ ಇದೆ ಸಾಕು ಬಿಡು, ನಂಗೇನು ಬ್ಲಡ್ ಬೇಡ ಅನ್ಕೋಬೇಡಿ. ಸೊ ತಿಂತಾ ಇರಿ, ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ಟೆಪ್ಸ್ ಹತ್ಬೋದಾ, ಹತ್ತಿ ಇಳಿಬೋದಾ ನಿಮ್ಮ ಮನೆ? ನನಗೆ ತುಂಬ ಜನ ಕೇಳಿದ್ದಾರೆ, ನಿಮ್ಮದು ಸ್ಟೆಪ್ಸ್ ಥರ್ಡ್ ಫ್ಲೋರಲ್ಲಿ ಇರೋದು ಮನೆ ಅಂತ ಹೇಳ್ತಿರ್ತೀರಲ್ಲ, ಸ್ಟೆಪ್ಸ್ ಹತ್ತಿ ಇಳಿತೀರಾ, ಡೈಲಿ ಶಾಪ್ಗೆ ಹೋಗ್ತೀನಿ ಅಂತೀರಾ, ಮಗನ ಟ್ಯೂಷನ್ ಕರ್ಕೊಂಡು ಹೋಗ್ತೀನಿ ಅಂತೀರಾ, ಸ್ಟೆಪ್ಸ್ ಹತ್ತಿ ಇಳಿಬೇಡಿ ಜಾಸ್ತಿ ಅಂತ ನನಗೂ ಕೂಡ ತುಂಬ ಜನ ಕಾಮೆಂಟ್ ಮಾಡ್ತಿರ್ತಾರೆ. ಸ್ಟೆಪ್ಸ್ ಹತ್ತಿ ಇಳಿಯೋದು ತುಂಬ ಒಳ್ಳೇದಲ್ಲ 3 ಮಂತ್ಸ್ ತನಕ, ನನಗೂ ಗೊತ್ತಿದೆ ಇದು. ಬಟ್ ನಾನು ಆದರೂ ಕೂಡ ಏನಕ್ಕೆ ಹತ್ತಿ ಇಳಿತೀನಿ, ನಾನು ತುಂಬಾ ಕೇರ್ಫುಲ್ಲಾಗಿ ಇಳಿತೀನಿ, ಕೇರ್ಫುಲ್ಲಾಗಿ ಹತ್ತೀನಿ. ಸ್ಟೆಪ್ಸ್ನ ಟಕ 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 ಅಂತ ಇಳ್ಕೊಂಡು ಹೋಗಲ್ಲ, ಟಕ ಟಕ ಅಂತ ಹತ್ತೋದು ಇಲ್ಲ. ನಿಧಾನಕ್ಕೆ ಸ್ಟೆಪ್ಸ್ ಇಳಿಯೋವಾಗ ಮಾತ್ರ ತುಂಬ ನಿಧಾನಕ್ಕೆ ಹೋಗೋದು, ನಿಧಾನಕ್ಕೆ ಬರುವಂಥದ್ದು. ಮತ್ತು ನಾನು ಓಡಾಡೋವಾಗೆಲ್ಲ ಏನು ತುಂಬ ನಿಧಾನಕ್ಕೆ ಓಡಾಡ್ತೀನಿ ಆ ಥರ ಎಲ್ಲ ಏನಿಲ್ಲ, ನಾನು ನಾರ್ಮಲಾಗಿ ಯಾವಾಗ ಹೇಗೆ ಓಡಾಡ್ತೀನಿ ಅದೇ ಥರನೇ ಓಡಾಡ್ತೀನಿ. ಬಟ್ ಸ್ಟೆಪ್ಸ್ ಇಳಿಯೋವಾಗ ಹತ್ತೋವಾಗೆಲ್ಲ ಕೂಡ ಆದಷ್ಟು ಸೇಫಾಗಿ ನಿಧಾನಕ್ಕೆ ಇಳ್ಕೊಂಡು ನಿಧಾನಕ್ಕೆ ಹತ್ತಿದ್ರೆ ಏನೂ ತೊಂದರೆ ಇರಲ್ಲ. ತುಂಬ ಹತ್ತಬಾರ್ದು, ನಾನು ತುಂಬ ಏನು ಹತ್ತೋದಿಲ್ಲ, ಆದಷ್ಟು ಅವಾಯ್ಡ್ ಮಾಡ್ತೀನಿ. ಈ ಮಿಸ್ಕ್ಯಾರೇಜ್ ಅಂದರೆ ಅಬಾರ್ಷನ್ಸ್ ಆಗ್ತಾ ಇರುತ್ತೆ, ಆಗಿರುತ್ತೆ ನೋಡಿ, ಆಲ್ಮೋಸ್ಟ್ ಫಸ್ಟ್ ಒಂದು ಸತಿ ಎರಡು ಸತಿ ಆಗಿರುತ್ತೆ. ಅವರು ನೀವು ಕ್ಯಾರಿ ಮಾಡ್ತಿದ್ದೀರಿ ಅಂದಾಗ ಸ್ಟೆಪ್ಸನ್ನು ಹತ್ತಕ್ಕೆ ಹೋಗಬೇಡಿ. ಸ್ಟೆಪ್ಸ್ ಹತ್ತೋದು ತುಂಬ ಡೇಂಜರ್ ಅಂತ ಹೇಳ್ತಾರೆ. ಸೊ ಈ ಅಬಾರ್ಷನ್ ಹಿಸ್ಟ್ರಿ ಎಲ್ಲ ಏನಿರುತ್ತಲ್ಲ, ಸೊ ಅಂಥವ್ರಂತೂ ಸ್ಟೆಪ್ಸ್ ಹತ್ತಬೇಡಿ, ಜರ್ನಿ ಮಾಡಬೇಡಿ. ನನಗೆ ತುಂಬ ಕಮೆಂಟ್ಸ್ ಬಂದಿರೋದೇ ಇದು, ಅಬಾರ್ಷನ್ಸ್ ಆಗಿದೆ, ಏನು ಮಾಡೋದು ಏನು ಅಂತ ಕೇಳ್ತಾ ಇರ್ತೀರಾ. ಮೇಯ್ನ್ ನೀವು ಫೋಕಸ್ ಮಾಡಬೇಕಾಗಿರೋದು ತುಂಬ ಹೀಟ್ ಇರೋವಂತಹ ಐಟಮ್ಸ್ನ ತಿನ್ನೋಕ್ಕೆ ಹೋಗಬೇಡಿ, ಆಯಿತಾ? ಸ್ಟೆಪ್ಸ್ ತುಂಬ ಹತ್ತಿ ಇಳಿಬೇಡಿ, ಟ್ರಾವೆಲ್ ಮಾಡಬೇಡಿ. ಮೇಯ್ನ್ ತುಂಬ ಟ್ರಾವೆಲಿಂಗ್ ಅಷ್ಟು ಒಳ್ಳೇದಲ್ಲ 3 ಮಂತ್ಸ್ ತನಕ. ಆಮೇಲೆ ನೀವು ಸಣ್ಣ ಪುಟ್ಟ ಓಡಾಡ್ಕೊಬೋದು 3 ಮಂತ್ಸ್ ತನಕ ಆರಾಮಾಗಿ ಇದ್ಬಿಡಿ. ಇದು ಮತ್ತು ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಡಾಕ್ಟರ್ ಏನು ಕೊಡ್ತಾರೆ ಅದನ್ನು ಎಲ್ಲ ಟ್ಯಾಬ್ಲೆಟ್ಸನ್ನು ತಿನ್ನಿ. ನನಗೆ ಟ್ಯಾಬ್ಲೆಟ್ಸ್ ಅಂದರೆ ವಾಮಿಟ್ ಆಗುತ್ತೆ ಅದು ಇದು ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಇದನ್ನು ನಾನು ಹೇಳ್ತೀನಿ. ಹಾಗೇ ಒಂದು ಪ್ರೆಗ್ನೆಂಟ್ಗೆ ಫ್ಯಾಮಿಲಿ ಅಥವಾ ಮನೆಯ ವಾತಾವರಣ ತುಂಬ ಮ್ಯಾಟರ್ ಆಗುತ್ತೆ. ಇವಾಗ ಎಕ್ಸಾಂಪಲ್ಗೆ ನನ್ನ ಫ್ಯಾಮಿಲಿ ಅಂತಲೇ ಇಟ್ಕೊಳ್ಳಿ. ಇಲ್ಲಿ ನನ್ನ ಫ್ಯಾಮಿಲಿ ಅಂದರೆ ನಾನು, ಹಸ್ಬೆಂಡು, ಮಗ, ಮೂರೇ ಜನ ಇರ್ತೀವಿ. ಸೊ ನಾನು ರೆಸ್ಟ್ ಮಾಡ್ತೀನಿ. ಮೂರೇ ಜನ ಇದ್ದಾಗ ತುಂಬ ಏನು ಕೆಲಸ ಇರೋದಿಲ್ಲ, ಅಥವಾ ನಮಗೆ ಹೆಲ್ಪ್ಗಿಲ್ಲ ಅಂದರೂ ನಮ್ಮ ಕೈಲಿ ಇವಾಗ ಕೆಲಸ ಮಾಡೋಕ್ಕಾಗಲ್ವಾ, ನಾನು ಟಿಫನ್ ಅಡುಗೆ ಮಾಡ್ತೀನಿ. ಸೊ ನಂಗೆ ತುಂಬ ಸುಸ್ತಾಗ್ತದೆ, ನಾನು ಆರಾಮಾಗಿ ಟಿಫನ್ ತಿನ್ಬಿಟ್ಟು ಮಲಗಿಬಿಡ್ತೀನಿ. ನನಗೆ ಕೆಲಸ ಮಾಡಲೇಬೇಕು ಅನ್ನೋ ಒಂದು ಸ್ಟ್ರೆಸ್ ಏನೂ ಇರೋದಿಲ್ಲ. ಯಾಕೆ ಅಂದರೆ ನಂಗೆ ಸುಸ್ತಾಗ್ತದೆ. ಸೊ ನಾನು ರೆಸ್ಟ್ ಮಾಡಬೇಕು, ನಾನು ರೆಸ್ಟ್ ಮಾಡಿಬಿಡ್ತೀನಿ, ಆಮೇಲೆ ಬೇಕಂದರೆ ಮಾಡ್ಕೊಳ್ಳೋಣ ಆರಾಮಾಗಿದ್ದಾಗ, ಅಥವಾ ಒಂದು ಕೆಲಸದವ್ರನ್ನ ಇಟ್ಕೊಂಡು ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡ್ಕೋಬೋದು. ಆದಷ್ಟು ಮನೇಲಿ ಇರುವಂಥ ಹಸ್ಬೆಂಡ್ಸು ಸ್ವಲ್ಪ ಹೆಲ್ಪ್ ಮಾಡಿಕೊಡಿ, ಅಥವಾ ಮಕ್ಕಳೇನಿರ್ತೀರ ನೀವು ಕೂಡ ಒಂದಷ್ಟು ಹೆಲ್ಪ್ ಮಾಡ್ಬೋದು. ಹಸ್ಬೆಂಡ್ಸು ತುಂಬ ಸಪೋರ್ಟಿವ್ ಆಗಿರ್ಬೇಕು. ಅದೊಂಥರ ನೀವು ಏನೇ ಮಾಡಿ ಒಂದು ಚಿಕ್ಕ ಕೆಲಸ ಮಾಡಿದ್ರು ಕೂಡ ನನ್ಗೆ ಯಾರೋ ಒಬ್ರು ಇದ್ದಾರೆ ಹೆಲ್ಪ್ಗೆ, ಏನಾದರೂ ಆದರೂ ಏನೋ ಒಂದಿದೆ ಅನ್ನೋದೊಂದು ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿಗಂತೂ ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಆಗಿರುತ್ತೆ, ಮೈಂಡ್ ಇರ್ಬೋದು, ಬಾಡಿ ಇರ್ಬೋದು, ಎರಡೂ ಕೂಡ. ಸೊ ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ರೀತಿನ ಜಾಸ್ತಿ ಕೊಡಿ, ಜೊತೆಗೆ ಒಂದು ಸ್ವಲ್ಪ ಕೆಲಸ ಮಾಡಿಕೊಡಿ. ಕೆಲವೊಂದು ಒಬ್ಬರನ್ನ ನೋಡಿರ್ತೀನಿ ನಾನು, ಎಷ್ಟು ಕೆಲಸ ಮಾಡ್ತಿದ್ರು ಅವ್ರು ಹಂಗೆ ಕೂತಿರ್ತಾರೆ, ಅಥವಾ ವಾಮಿಟ್ ಆಗ್ತಾ ಇರುತ್ತೆ, ಏನೋ ಆಗ್ತಾ ಇರುತ್ತೆ, ಆವಾಗಲೂ ಕೂಡ ಏನಾಗ್ತಾಯಿದೆ ಅಂತ ಕೂಡ ನೋಡೋದಿಲ್ಲ. ಅದೆಲ್ಲ ಮಾಡಬೇಡಿ. ಆದಷ್ಟು ಅವ್ರಿಗೊಂದು ಸ್ವಲ್ಪ ಧೈರ್ಯ ಹೇಳೋದಿರ್ಬೋದು, ಈ ಥರ ಅವ್ರ ಜೊತೇಲಿ ಏನು ಬೇಕಾಗುತ್ತೆ ಆವತ್ತಿನ ಒಂದು ಸಾಂತ್ವನಕ್ಕೆ, ಆವಾಗಿನ ಒಂದು ಕ್ಷಣಕ್ಕೆ ಅದನ್ನು ಮಾಡಿ. ಅದಕ್ಕಿಂತ ದೊಡ್ಡ ಒಂದು ಏನು ಹೇಳ್ತೀವಿ ಶಕ್ತಿ ಇನ್ನೊಂದಿರಲ್ಲ ಅವ್ರಿಗೆ. ಸೊ ನಿಮ್ಮ ಒಂದು ಮಾತು, ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆ ಒಂದು ಟೈಮಲ್ಲಿ. ಸೊ ಇನ್ನು ಜಾಯಿಂಟ್ ಫ್ಯಾಮಿಲಿಯಲ್ಲಿರೋವಂಥವ್ರು ಅವರಿಗೆ ಒಂಥರ ಬೆನಿಫಿಟ್ಸ್ ಇದೆ, ಇನ್ನೊಂಥರ ಏನು ಹೇಳ್ತೀವಿ ರಿಸ್ಕ್ ಕೂಡ ಇರುತ್ತೆ. ಯಾಕೆಂದರೆ ಇವಾಗ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರುವಂಥವ್ರು ಹೇಗೆ ಅಂದರೆ, ಒಬ್ರಿದ್ದಾರೆ ಮಾಡ್ಕೋತಾರೆ, ಆರಾಮಾಗಿ ಕೂತ್ಕೊಳ್ಳೋಣ ಅಂತ ಅನ್ನೋ ಒಂದು ಮೈಂಡ್ ಸೆಟ್ಸ್ ಇರುತ್ತೆ. ಕೆಲವೊಬ್ಬರಿಗೆ ಅತ್ತೆ ಮಾಡ್ತಾ ಇದಾರಲ್ಲ, ನಾನು ಹೆಂಗೆ ಕೂತ್ಕೊಂಡಿರೋದು, ದೊಡ್ಡವ್ರು ಮಾಡೋವಾಗ ನಾನು ಹೆಂಗೆ ಮಲ್ಕೊಂಡಿರೋದು ಅನ್ನೋ ಒಂದು ಮೈಂಡ್ ಸೆಟ್ ಕೂಡ ಇರುತ್ತೆ. ಸೊ ಅಂತ ಅದಾಗತ್ತೆ, ತನ್ನಂತಾನೇ ಆಗುತ್ತೆ. ಇವಾಗ ನನಗೂ ಅಷ್ಟೇ, ಅತ್ತೆ ಮನೆಗೆ ಹೋದರೆ ಕುತ್ಕೊಂಡಿರೋಕೆ ಮನಸ್ಸೇ ಬರಲ್ಲ, ಏನಾದರೂ ಮಾಡಿದ್ರೆ ತಾಳು ಮಾಡೋಣ, ಕುತ್ಕೊಂಡಿರೋದು ಹೆಂಗೆ ಅನ್ನೋ ಥರ ಅನಿಸುತ್ತೆ.
ಸೊ ಅದನ್ನು ಒಂದು 3 ಮಂತ್ಸ್ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಹೆವಿಯಾಗಿ ವೆಯ್ಟ್ ಓಡಾಡೋದು, ಅಡುಗೆ ಮಾಡೋದು ಇದೆಲ್ಲ ಆರಾಮಾಗಿ ಮಾಡ್ಕೋಬೋದು, ಏನೂ ತೊಂದರೆ ಆಗೋದಿಲ್ಲ ಅಡುಗೆ ಮಾಡೋದ್ರಿಂದ, ಓಡಾಡೋದ್ರಿಂದ. ಹೆವಿ ಕೆಲಸಗಳು ನಾನು ಹೇಳೋದು, ಇವಾಗ ಕುತ್ಕೊಂಡು ಮನೆ ಒರೆಸ್ತಾರೆ, ನಾನು ಹೇಳೋದು ತುಂಬ ಬಗ್ಗಿ ಮಾಡುವಂಥ ಕೆಲಸಗಳಿರ್ಬೋದು, ತುಂಬ ಸತಿ ಬಗ್ಗಿ ಎದ್ದೇಳುವಂಥ ಕೆಲಸಗಳಿರ್ಬೋದು, ಈ ಬಟ್ಟೆ ಒಗೆಯುವಂಥದ್ದಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಕಷ್ಟ, ಅದೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಹೇಳೋದು, ಮನೇಲಿರುವಂಥವ್ರು, ಈಗ ಅತ್ತೆ ಇದ್ದರೆ ಅತ್ತೆ ಸಪೋರ್ಟಿವ್ ಆಗಿರುವಂಥದ್ದು, ಈ ರೀತಿ ಮಾಡಿಕೊಂಡ್ರೆ ಅವ್ರಿಗೂ ಕೂಡ ಒಂದು ಮೈಂಡ್ ಚೆನ್ನಾಗಾಗುತ್ತೆ. ನೀವು ಅದು ಬಿಟ್ಬಿಟ್ಟು ನೋಡು ಅವ್ರು ಎಷ್ಟು ಆರಾಮಾಗಿದ್ದಾರೆ, ನೀನು ಯಾಕೆ ಹಿಂಗಿದ್ಯಾ, ನೀನು ಹಿಂಗಿರೋದು ತಪ್ಪು, ಇದೆಲ್ಲ ಹೇಳಿದಾಗ ಅವ್ರಿಗೆ ಇನ್ನೂ ಇರಿಟೇಟ್ ಆಗುತ್ತೆ. ಸೊ ಅದನ್ನೆಲ್ಲ ಆದಷ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಪ್ರೆಗ್ನೆನ್ಸಿ ಒಳಗಡೆ ಪ್ರೆಗ್ನೆಂಟ್ ಒಬ್ಬರೇ ಅವ್ರು ಆರಾಮಾಗಿರೋಕ್ಕಾಗಲ್ಲ, ಸುತ್ತ ಇರೋ ಸರೌಂಡಿಂಗ್ ಕೂಡ ಅವ್ರನ್ನ ಆರಾಮಾಗಿ ಇರಿಸ್ಬೇಕು ಅಂತ ಹೇಳೋದು ಅಂತ ನಾನು ಹೇಳ್ತೀನಿ. ನೀವು ನೋಡ್ತಾ ಇರ್ತೀನಿ, ನನಗೂ ಹಸ್ಬೆಂಡ್ ಎಷ್ಟೊಂದು ಹೆಲ್ಪ್ ಮಾಡಿಕೊಡ್ತಾರೆ. ಒಂದು ಏನೋ ಒಂಥರ ನನಗೇನು ಅವ್ರು ಮಾಡೋ ಕೆಲಸ ನಾನು ಆರಾಮಾಗಿ ಮಾಡ್ಕೋತೀನಿ, ಬಟ್ ಏನೋ ಒಂದು ಸಪೋರ್ಟಿವ್ ಆಗಿರುತ್ತೆ. ಏನೋ ಎಮರ್ಜೆನ್ಸಿ ಆದಾಗ ಅವ್ರ ಕೆಲಸ ಅವ್ರು ಮಾಡ್ಕೋತಾರಲ್ಲ ಅನ್ನೋ ಒಂದು <laughs> ಧೈರ್ಯ ನನಗೆ ಅಷ್ಟೇ. ಇದು ಇಷ್ಟು ಟಿಪ್ಸನ್ನು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದು. ಸೊ ಇದು ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಇನ್ನೇನಾದರೂ ಮಿಸ್ ಆಗಿದ್ದರೆ ಕಾಮೆಂಟ್ಸ್ ಮಾಡಿ ಕೇಳಿ, ನಿಮಗೆ ಬೇಕು ಅಂತಂದರೆ ನಾನು ಅದ್ರ ಬಗ್ಗೆ ಹೇಳ್ತೀನಿ, ಓಕೆನಾ? ಆದಷ್ಟು ರೆಸ್ಟ್ ಮಾಡಿ 3 ಮಂತ್ಸ್ ತನಕ. ಆಮೇಲೆ ಸ್ವಲ್ಪ 5 ಮಂತ್ಸ್ ಆಗೋ ತನಕ ಅಂತೂ ನೀವು ಆರಾಮಾಗಿದ್ಬಿಟ್ರೆ ಆಮೇಲೆ ನಿಮ್ಮ ಬೇಬಿಗೆ ಏನು ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ತುಂಬ ತುಂಬ ಕಡಿಮೆ ಇರುತ್ತೆ. ಸೊ ಆದಷ್ಟು ಒಂದು 5 ಮಂತ್ಸ್ ತನಕ, 3 ಮಂತ್ಸ್, ಅಟ್ಲೀಸ್ಟ್ 3 ಮಂತ್ಸ್ ತನಕ ಸ್ವಲ್ಪ ಸೇಫಾಗಿ ನೀವು ನಿಮ್ಮ ಮಗು ಇಬ್ಬರು ಇದ್ಬಿಟ್ರೆ ಅದು ಆರಾಮಾಗಿ ಆಗುತ್ತೆ ಆಮೇಲೆ. ಸೊ ಹೀಗೆ ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ. ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.